ಕರ್ನಾಟಕದಲ್ಲಿ ಈಗಾಗಲೇ ಹತ್ತನೇ ತರಗತಿ ಪರೀಕ್ಷೆ ಆರಂಭವಾಗಿದೆ. ಆದರೆ ಇಲ್ಲಿ ಮಾತ್ರ S S L C ಪರೀಕ್ಷೆಯಲ್ಲಿ ಭಾರಿ ನಕಲು ನಡೀತಾ ಇದ್ದು ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ. ಪರೀಕ್ಷಾ ಸಿಬ್ಬಂದಿಯಿಂದಲೇ ಪರೀಕ್ಷಾ ವಿದ್ಯಾರ್ಥಿಗಳಿಗೆ ನಕಲು ಪೂರೈಕೆ ಮಾಡಲಾಗ್ತಾ ಇದ್ದು, ಸಿಸಿ ಕ್ಯಾಮೆರಾಗಳಿದ್ರೂ ಸಿಬ್ಬಂದಿಗಳು ಕ್ಯಾರೆ ಎಂತಿಲ್ಲ. ಸಿಸಿ ಕ್ಯಾಮೆರಾಗಳಿಂದ ತಪ್ಪಿಸಿಕೊಳ್ಳಲು ಕಿಟಕಿಯಿಂದ ನಕಲು ಮಾಡಲಾಗ್ತಿದೆ. ಸ್ವತಃ ವಿದ್ಯಾರ್ಥಿಗಳಿಂದಲೇ ಕಾಪಿ ಮಾಡಿಸಿರುವ ಹೇಳಿಕೆ ಬಯಲಾಗಿದೆ.
ನಾವು ಹೊರಗೆ ಬ್ಯಾರೆನ ರೀ. ನಾವು ತಳ ಚಂದ ಐತಿ ಬಿಡ್ರಿ.
ಚಲೋ ಆಗತ್ತಲ್ಲ?
ಹಾಂ, ಚಲೋ.
ಈಸಿ ಇತ್ತು.
ಹಾಂ, ಜಾ ಒಳಗೆ ಒಂದೊಂದು ಈಜಿ ಇದಾವೆ ರೀ ಒಂದೊಂದು.
ಒಟ್ಟು ಇಪ್ಪತ್ತು ಇಪ್ಪತ್ತು ಮಾರ್ಕ್ಸ್, ಇಪ್ಪತ್ತೆಂಟನ ಪಾಸಿಂಗ್.
ಹಾಂ.
ಗಣಿತ ವಿಷಯ ಪರೀಕ್ಷೆಯಲ್ಲಿ ಸಿಬ್ಬಂದಿ ಮೌಖಿಕ ಉತ್ತರ ಹೇಳಿದ್ದು ಇಪ್ಪತ್ತರಿಂದ ಮೂವತ್ತು ಅಂಕದವರೆಗೆ ಮೌಖಿಕ ನಕಲು ಪೂರೈಕೆ ಮಾಡಲಾಗ್ತಿದೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಿಲಜಿ ಪರೀಕ್ಷಾ ಕೇಂದ್ರದಲ್ಲಿ ಈ ಘಟನೆ ಜರುಗಿದೆ. ನಕಲು ರಹಿತ ಪರೀಕ್ಷೆ ಸರ್ಕಾರದ ಯೋಜನೆ ತಲೆ ಕೆಳಗಾಗಿದೆ. ಸರ್ಕಾರದ ಅಧಿಕಾರಿಗಳಿಂದಲೇ ನಕಲಿಗೆ ಕುಮ್ಮಕ್ಕು ದೊರೆತಿದೆ.
ಇಪ್ಪತ್ತು ಮಾರ್ಕ್ಸಿಂಗ್ ಇಪ್ಪತ್ತು ಮಾರ್ಕ್ಸಿಂದ ಹೇಳ್ತಾರೆ.
ಎಷ್ಟು ಹೇಳ್ರಪ್ಪ? ಇಪ್ಪತ್ತೆಂಟು. ಆಟ ನಾವೊಂದು ಇವೆಂಟ್ ಬರೋದು ಪಾಸ್ ರೀ, ನಾವು ಅದಕ್ಕಿಂತ ಹೆಚ್ಚು ಬರೋದು.
ಮತ್ತೆ ಕ್ಯಾಮ್ರಾ ಹೆಂಗ್ ಮಾಡ್ರ?
ಹಾಂ ರೀ, ಅವ್ರು ಹೊರಗೆ ನಿಂತು ಹೇಳ್ತಾರೆ.
ಕ್ಯಾಮ್ರಾ ಹೊರಗೆ ನಿಂತು ಹೇಳ್ತಾರ. ಚಲೋ ಆತ್ ಬಿಡು. ಪಾಸ್ ಆಕತ್ಲ ಒಟ್ಟ.
ನಾವು ಬರೋದು ಪಾಸ್ ಆಗತ್ತೆ ನಾವು.
ನಿಲಜಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಮಹಾ ಎಡವಟ್ಟು ಬಟಾ ಬಯಲಾಗಿದೆ. ಇನ್ನೂ ಸಂಬಂಧಪಟ್ಟ ಅಧಿಕಾರಿಗಳು ನಿದ್ರೆಗೆ ಜಾರಿದ್ರ ಅನ್ನೋ ಅನುಮಾನ ಕೂಡ ಇದೀಗ ಮೂಡಿದೆ. B E O R Basavarajappa Chikkodi D D P I ಮಾಡೋದಾದ್ರೂ ಏನು ಎಂಬ ಪ್ರಶ್ನೆ ಮೂಡಿದ್ದು, ಕೂಡಲೇ ಪರೀಕ್ಷಾ ಕೇಂದ್ರದ ಎಲ್ಲಾ ಸಿಬ್ಬಂದಿಗಳಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ. ವರದಿ professor Rajashekhar Shegunasi, P N media news, Belagavi.
ನಿಮ್ಮ ಅತ್ಯುತ್ತಮ ಜೀವನಕ್ಕಾಗಿ ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಅನ್ನ ಪಾಲಿಸಿ. ಈ ಪಾಲಿಸಿಯಲ್ಲಿ ಸುವರ್ಣ ಅವಕಾಶ, ಒಂದು ತಿಂಗಳು ರಿಯಾಯಿತಿ ದರದಲ್ಲಿ ಏಜೆಂಟ್ ಮುಖಾಂತರ ಹಳೆ ಪಾಲಿಸಿಗಳ ಮೇಲೆ ಲೋನ್ ಸಹ ಮಾಡಿಕೊಡಲಾಗುತ್ತೆ. ಈ ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ. ಸಂಪರ್ಕಿಸಿ ವಿಜಯ್ ಕುಮಾರ್ ಎನ್, ಒಂಬತ್ತು ಏಳು ನಾಲ್ಕು ಸೊನ್ನೆ ಎಂಟು ಸೊನ್ನೆ ಎರಡು ಐದು ನಾಲ್ಕು ಎಂಟು.
ನಾರಾಯಣಪುರ ಜಲಾಶಯದಿಂದ ಕಾಲುವೆಗಳಿಗೆ ನೀರು ಹರಿಸುವಂತೆ ಆಗ್ರಹಿಸಿ ದಿನಕ್ಕೊಂದು ಪ್ರತಿಭಟನೆಗಳು, ಹೋರಾಟಗಳು ನಡೀತಾನೆ ಇವೆ. ವಿವಿಧ ರೈತಪರ ಸಂಘಟನೆಗಳು ಪ್ರತಿಭಟನೆ ನಡೆಸುತ್ತಿವೆ. ಆದರೆ ಇವತ್ತು ಬಿಜೆಪಿಯಿಂದ ನೀರು ಬಿಡುವಂತೆ ಆಗ್ರಹಿಸಿ ಟ್ರ್ಯಾಕ್ಟರ್ ರ್ಯಾಲಿ ನಡೆಸಲಾಗಿದೆ. ಮಾಜಿ ಸಚಿವ ರಾಜುಗೌಡ ನೇತೃತ್ವದಲ್ಲಿ ನೂರಾರು ಟ್ರ್ಯಾಕ್ಟರ್ಗಳ ಮೂಲಕ ಸಾವಿರಾರು ಜನ ಸೇರಿ ಸರ್ಕಾರಕ್ಕೆ ನೀರು ಬಿಡುವಂತೆ ಒತ್ತಾಯಿಸಿದ್ದಾರೆ. ಅಷ್ಟಕ್ಕೂ ಬಿಜೆಪಿ ನಡೆಸಿದ ಟ್ರ್ಯಾಕ್ಟರ್ ರ್ಯಾಲಿ ಹೇಗಿತ್ತು ಅಂತೀರಾ? ಇಲ್ಲಿ ತೋರಿಸ್ತೀವಿ ನೋಡಿ.
ಇದಕ್ಕೆಲ್ಲ ಕಾರಣ ಅಂದ್ರೆ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಎಡದಂಡೆ ಕಾಲುವೆಗೆ ಏಪ್ರಿಲ್ ಹದಿನೈದರವರೆಗೆ ಕಾಲುವೆಗಳಿಗೆ ನೀರು ಹರಿಸಬೇಕಂತ ರೈತರ ಆಗ್ರಹವಾಗಿದೆ. ಇದೇ ಕಾರಣಕ್ಕೆ ಇವತ್ತು ಹುಣಸಗಿ ಪಟ್ಟಣದಿಂದ ನೂರಾರು ಟ್ರ್ಯಾಕ್ಟರ್ ಮೂಲಕ ರ್ಯಾಲಿ ನಡೆಸಲಾಯಿತು. ಇದೇ ವೇಳೆ ನಾರಾಯಣಪುರದ ನೀರಾವರಿ ಇಲಾಖೆಯ ಕಚೇರಿ ಬಳಿ ಹೈಡ್ರಾಮವೇ ನಡೆದು ಹೋಗಿದೆ.
ಪ್ರತಿಭಟನಾ ವೇದಿಕೆಗೆ ಮನವಿ ಸ್ವೀಕರಿಸಲು ಬಂದ ನೀರಾವರಿ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸದ ಆರೋಪ ಕೇಳಿಬಂದಿದೆ. ಇದೇ ಕಾರಣಕ್ಕೆ ಏಕಾಏಕಿ ನೂರಾರು ರೈತರು ಹಾಗೂ ಬಿಜೆಪಿ ಕಾರ್ಯಕರ್ತರು ಡ್ಯಾಂ ಕಡೆ ನುಗ್ಗುವ ಪ್ರಯತ್ನ ಮುಂದಾದರು. ಆದರೆ ಮೊದಲು ಪೊಲೀಸರು ಬ್ಯಾರಿಕೇಡ್ ಹಾಕಿಕೊಂಡು ಬಂದೋಬಸ್ತ್ ಮಾಡಿಕೊಂಡಿದ್ರು. ಆದರೆ ಬ್ಯಾರಿಕೇಡ್ಗಳನ್ನು ಹಾರಿ ನುಗ್ಗುವ ಪ್ರಯತ್ನ ಮಾಡಿದ್ರು. ಇದೇ ವೇಳೆ ಪೊಲೀಸರು ಹಾಗೂ ಹೋರಾಟಗಾರರ ಮಧ್ಯೆ ವಾಗ್ವಾದ, ಗದ್ದಲ ಕೂಡ ನಡೆಯಿತು.